ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. CET ಪರೀಕ್ಷೆಯಲ್ಲಿ ವಿಸ್ಡಮ್ ಅಕಾಡೆಮಿಗೆ ಉತ್ತಮ ಫಲಿತಾಂಶ. ಚಿಂತಾಮಣಿ ನಗರದ ಎನ್ ಆರ್ ಬಡಾವಣೆಯಲ್ಲಿರುವ ವಿಸ್ಡಮ್ ಅಕಾಡೆಮಿ ಪಿ ಯು ಕಾಲೇಜಿನ CET ಪರೀಕ್ಷೆಯಲ್ಲಿ ಉತ್ತಮ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿ ವತಿಯಿಂದ ಇಂದು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸದರಿ ಕಾಲೇಜಿನ ಹರ್ಷ ಕೆಎಸ್ ಎಂಬ ವಿದ್ಯಾರ್ಥಿ ಜೆಇಇ ಮೈನ್ಸ್ನಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಐದು ಅಂಕಗಳನ್ನು ಪಡೆದುಕೊಂಡು ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದರೆ, CET ಪರೀಕ್ಷೆಯಲ್ಲಿ ಇಂಜಿನಿಯರಿಂಗ್ನಲ್ಲಿ ಆರುನೂರ ಮೂರು ರ್ಯಾಂಕು ಪಡೆದು ಜಿಲ್ಲೆಗೆ ಪ್ರಥಮ ಸ್ಥಾನದಲ್ಲಿದ್ದಾರೆ. ಇನ್ನು ಡಿ ಫಾರ್ಮ್ನಲ್ಲಿ ಎರಡು ಸಾವಿರದ ಮುನ್ನೂರನೇ ರ್ಯಾಂಕ್, ಬಿ ಫಾರ್ಮಸಿಯಲ್ಲಿ ಎರಡು ಸಾವಿರದ ಏಳ್ನೂರ ನಲವತ್ತೆಂಟು ರ್ಯಾಂಕ್ ಪಡೆದುಕೊಂಡಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ವಿ ಬೈರೆಡ್ಡಿ ತಿಳಿಸಿದರು. ಇನ್ನು ತೇಜಸ್ವಿನಿ ಎಂಬ ವಿದ್ಯಾರ್ಥಿನಿ ದ್ವಿತೀಯ ಪಿ ಯು ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕೆ ಐನೂರ ಎಂಬತ್ತೆಂಟು ಅಂಕಗಳನ್ನು ಪಡೆದಿದ್ದು, ಈ ವಿದ್ಯಾರ್ಥಿನಿ CET ಪರೀಕ್ಷೆಯಲ್ಲಿ ಎ ಜಿ ಬಿ ಎಸ್ ಸಿಯಲ್ಲಿ ಎಂಟು ಸಾವಿರದ ಒಂಬೈನೂರು ರ್ಯಾಂಕನ್ನು ಪಡೆದುಕೊಂಡರೆ, ಇತರೆ ವಿದ್ಯಾರ್ಥಿಗಳು ಸಹ ಸಿ ಇ ಟಿಯಲ್ಲಿ ಉತ್ತಮ ಅಂಕಗಳನ್ನು ಪಡೆದಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ವಿಸ್ಡಮ್ ಅಕಾಡೆಮಿಯ ಪಿ ಯು ಕಾಲೇಜಿನ ಸಂಸ್ಥಾಪಕರಾದ ದಿವಂಗತ ಅಶೋಕ ರೆಡ್ಡಿಯವರ ಕನಸು ನನಸು ಮಾಡುವ ಮೂಲಕ, ಕಾಲೇಜಿನ ಎಲ್ಲ ಉಪನ್ಯಾಸಕರ ಸಹಕಾರ ನೀಡುವ ಮೂಲಕ ಸಂಸ್ಥೆಯ ಗುಣಮಟ್ಟದ ಶಿಕ್ಷಣದತ್ತ ಕೊಂಡೊಯ್ಯುತ್ತಿರುವುದಾಗಿ ಪ್ರಾಂಶುಪಾಲ ಬೈರೆಡ್ಡಿ ವಿವರಿಸಿದರು. ಇನ್ನು ಸನ್ಮಾನ ಸಮಾರಂಭದಲ್ಲಿ ಕಾಲೇಜಿನ ಉಪನ್ಯಾಸಕರಾದ ಮಾಲಾ N, Ashwini C V, Roja B V, Arpita G D, Srinath, Gulnaz, Tanya M S, Chandrashekhar Reddy, N Anusha, K B Manasa, K B Abhishek, Beerappa, Madhu, Rajareddy ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನನ್ನ ಹೆಸರು ಹರ್ಷ ಅಂತ. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಓದಿದ್ದು. ನಂದು J E Mains ninety eight point four eight ಪರ್ಸೆಂಟೇಜಿಂದ ಡಿಸ್ಟಿಕಲ್ಲಿ top ಬಂದಿದ್ದೀನಿ. ಸಿ ಇ ಟಿಯಲ್ಲಿ ಸಿಕ್ಸ್ not three rank ಇದೆ, ಇಂಜಿನಿಯರಿಂಗ್ ರ್ಯಾಂಕ್. ಇದೆಲ್ಲ ನಮ್ಮ ಟೀಚರ್ಸ್ ಮತ್ತು ನಮ್ಮ ಪ್ರಿನ್ಸಿಪಲ್ ಸರ್ ಮಾಡಿದ ಸಪೋರ್ಟಿಂದ. ಪೇರೆಂಟ್ಸು ಸಪೋರ್ಟ್ ಮಾಡೋರು, ನನ್ನ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡೋರು, ನನ್ನ ಎಷ್ಟು ಏನೇ ಪ್ರಾಬ್ಲಮ್ ಇದ್ರು ಗೈಡೆನ್ಸ್ ಮಾಡೋರು. ಅದರಿಂದ ನಂದು ಇಷ್ಟು ರ್ಯಾಂಕ್ ಬಂದಿದೆ.
ನನ್ನ ಹೆಸರು ತೇಜಸ್ವಿನಿ ಅಂತ. ನಾನು ಬೋರ್ಡ್ ಎಕ್ಸಾಮಲ್ಲಿ five five hundred eighty eight ತಂದಿದ್ದೀನಿ. ಸಿ ಇ ಟಿಯಲ್ಲಿ ನಂದು ಎ ಜಿ ಬಿ ಎಸ್ ಸಿಯಲ್ಲಿ ಏಯ್ಟ್ ತೌಸಂಡ್ ರ್ಯಾಂಕಿಂಗ್ ಬಂದಿದೆ. ನಾನು ವಿಸ್ಡಮ್ ಅಕಾಡೆಮಿಯಲ್ಲಿ ಓದ್ತಾ ಇದ್ದೀನಿ. ನಮ್ಮ ಟೀಚರ್ಸ್ ಮತ್ತು ಲೆಕ್ಚರರ್ಸ್, ಫ್ಯಾಕಲ್ಟಿ ಎಲ್ಲ ಸಪೋರ್ಟ್ ಮಾಡೋದ್ರಿಂದ ನನಗೆ ಇಷ್ಟು ರ್ಯಾಂಕ್ ಬಂದಿದೆ. ನಂದು ಥಿಯರಿಯಲ್ಲಿ ಫೈವ್ ಹಂಡ್ರೆಡ್ ಏಯ್ಟಿ ಏಯ್ಟ್ ತೊಗೊಂಡು ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿದೆ. ವಿಸ್ಡಮ್ ಅಕಾಡೆಮಿಯಲ್ಲಿ ಓದಿರೋದ್ರಿಂದ ಮತ್ತು ಪೇರೆಂಟ್ಸ್ ಸಪೋರ್ಟ್, ನಮ್ಮ ಪ್ರಿನ್ಸಿಪಲ್ ಸರ್ ಸಪೋರ್ಟಿಂದ ನನಗೆ ಇಷ್ಟು ರ್ಯಾಂಕಿಂಗ್ ಬಂದಿದೆ ಅಂತ.
ಸೊ ಇವತ್ತಿನ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಸೊ ಏನಪ್ಪ ವಿಶೇಷತೆ ಅಂತಂದರೆ, ಸೊ ಮೊದಲಿಗೆ ನಾನು ನಮ್ಮ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಅದಕ್ಕೆ ಸಪೋರ್ಟ್ ಮಾಡಿದ ಎಲ್ಲ ಪೇರೆಂಟ್ಸ್ಗೂ ಹಾಗೂ ಎಲ್ಲ ಲೆಕ್ಚರರ್ಸ್ಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ, ಸೊ ನಿನ್ನೆ ಸಿ ಇ ಟಿ ರಿಸಲ್ಟ್ಸ್ ಅಂತ ಏನು ಬಂತು, ಆ ಸಿ ಇ ಟಿ ರಿಸಲ್ಟ್ಸಲ್ಲಿ ನಮ್ಮ ಕಾಲೇಜಿನಲ್ಲಿ ಸೊ ಆರುನೂರ ಮೂರು ರ್ಯಾಂಕ್ ತಂದು ಇಡೀ ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಮತ್ತು ವಿಸ್ಡಮ್ ಅಕಾಡೆಮಿ ಕಾಲೇಜ್ಗೆ ಕೀರ್ತಿ ತಂದುಕೊಟ್ಟಂತಹ ಹರ್ಷ ಕೆ ಎಸ್ ಅವರಿಗೆ ಕಂಗ್ರ್ಯಾಚುಲೇಷನ್ ಇಷ್ಟಪಡ್ತೀನಿ. ಸೊ thank you ಅಪ್ಪ. ಸೊ ಅದೇ ಥರ ಸೊ ತೇಜಸ್ವಿನಿ ಅಂತ, ಸೊ ಈ ಮಗುನೂ ಅಷ್ಟೇ, ಆ, ಈ ಸಿ ಇ ಟಿ ಎಕ್ಸಾಮ್ ಬರೆದು ಸಿ ಇ ಟಿ ಎಕ್ಸಾಮಲ್ಲಿ ಎಂಟು ಸಾವಿರ ರ್ಯಾಂಕ್ ತೊಗೊಂಡಿರ್ತಾರೆ ಎ ಜಿ ಬಿ ಎಸ್ ಸಿಯಲ್ಲಿ. ಸೊ ಅಷ್ಟೇ ಅಲ್ಲ, ನಮಗೆ ಬಿ ಫಾರ್ಮಸಿ, ಡಿ ಫಾರ್ಮಸಿಯಲ್ಲಿ ಎರಡು ಸಾವಿರ, ಎರಡು ಸಾವಿರದ ಐನೂರು, ಎರಡು ಸಾವಿರದ ನಾನ್ನೂರು ಈ ಥರ nearly ten thousand below eight ranks ಬಂದಿರ್ತವೆ. ಈ ಅಚೀವ್ಮೆಂಟ್ ಮಾಡಿದ್ದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಆ ಖುಷಿ ಆಗೋದಕ್ಕೆ ಎಲ್ಲ ಪೋಷಕರಿಗೂ, ಎಲ್ಲ ಸ್ಟೂಡೆಂಟ್ಸ್ಗೂ, ಎಲ್ಲ ಲೆಕ್ಚರ್ಸ್ ಮತ್ತೊಂದು ಸಲ ಆಲ್ the best, congratulations ಹೇಳ್ತಾ, ಸೊ thanks ಹೇಳ್ತಾ, ಸೊ ಈ ಒಂದು ಇಷ್ಟೊಂದು ರಿಸಲ್ಟ್ಸ್ ಬರೋಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ, ಸೊ ನಮ್ಮಲ್ಲಿ ಇರೋ ಕರಿಕ್ಯುಲಮ್ಮು. ಸೊ ನಾವು ಇಂಟಿಗ್ರೇಟೆಡ್ ಕೋಚಿಂಗ್ ಕೊಡ್ತೀವಿ. ಆ ಇಂಟಿಗ್ರೇಟೆಡ್ ಕೋಚಿಂಗ್ ಅಂತಂದರೆ, ಸೊ ಸ್ಟಾರ್ಟಿಂಗಿಂದಾನೇ ಪಿ ಯು ಸಿಗೆ ಸಬ್ಜೆಕ್ಟ್ ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಕೊಡ್ತಾ ಹೋಗ್ತೀವಿ. ಆ ಎರಡು ವರ್ಷ ನಾವು ಸೈಮಲ್ಟೇನಿಯಸ್ಲಿ ವೀಕ್ಲಿ ವೀಕ್ಲಿ ಎಕ್ಸಾಮ್ಸ್ ಮಾಡ್ತೀವಿ. ಸೊ ಈ ಎಕ್ಸಾಮ್ಸ್ ಮಾಡೋದ್ರಿಂದ ಮಕ್ಳಿಗೆ ತುಂಬ ಅನುಕೂಲ ಆಗ್ತಿದೆ. ಸೊ ಅನುಕೂಲ ಆಗ್ತಿರೋದ್ರಿಂದ ಪ್ರತಿಯೊಂದು ವರ್ಷನೂ, ಈ ವರ್ಷ ಅಲ್ಲ, ನಿಯರ್ಲಿ ಐದು ವರ್ಷ ಆಯಿತು ವಿಸ್ಡಮ್ ಅಕಾಡೆಮಿ ಸ್ಟಾರ್ಟ್ ಆಗಿ. ಅದು ವೆಂಕಟರೆಡ್ಡಿ ಹಾಸ್ಪಿಟಲ್ ಮುಂದೆ, ಮೈಸೂರು hospital road, so wisdom academy ಅಂತ ಬರ್ತದೆ. ಅಲ್ಲಿ ನಮ್ಮ ಕಾಲೇಜ್ ಸ್ಥಾಪನೆ ಆಗಿ ನಿಯರ್ಲಿ ಟೂ ಇಯರ್ಸ್ ಆಯಿತು. ಸೊ ಎರಡು ವರ್ಷಗಳಿಂದ ಲಾಸ್ಟ್ ಇಯರ್ ನಮ್ಮದೇ ಆರ್ನೂರ ಐವತ್ತೈದು ರ್ಯಾಂಕ್ ಬಂದಿತ್ತು. ಅಗೇನ್ ಈ ವರ್ಷ ಆರ್ನೂರ ಮೂರು ರ್ಯಾಂಕ್ ಬಂದಿದೆ. ಈ ಒಂದು ರಿಸಲ್ಟ್ಸ್ನ ಸಾಧನೆ ಮಾಡೋಕ್ಕೆ ತುಂಬ ಕಷ್ಟಪಡ್ತಿದ್ದೀವಿ ನಾವೆಲ್ಲಾನು. ಇಷ್ಟು ನಮ್ಮಲ್ಲಿ ಬರೋ ಮಕ್ಕಳೆಲ್ಲ ಬಡ ಮಕ್ಕಳು ಬರ್ತಾರೆ. ಅಲ್ಲಿ ಕಡೆಯಿಂದ ಬರೋ ಮಕ್ಕಳೆಲ್ಲ ಕಡಿಮೆ ಫೀಸಲ್ಲಿ ಒಂದು ಕ್ವಾಲಿಟಿ ಎಜುಕೇಶನ್ ಕೊಡ್ತಿದ್ವಿ. ಅದಕ್ಕೆಲ್ಲ ಪೋಷಕರಿಗೂ ಮನವಿ ಮಾಡ್ತೇನೆ. ಸೊ ನಿಮ್ಮ ಮಕ್ಕಳು ಒಳ್ಳೆ ಭವಿಷ್ಯತ್ ಸಿಗಬೇಕು ಅಂತಾರೆ ವಿಸ್ಡಮ್ ಮಕ್ಕಳು ಜಾಯಿನ್ ಮಾಡಿ. ಎಲ್ಲ ಮಕ್ಕಳಿಗೂ ಒಳ್ಳೆ ಫ್ಯೂಚರ್ ತೋರಿಸಿ. ಒಳ್ಳೆ ಕಾಲೇಜುಗಳಲ್ಲಿ ಫ್ರೀ ಸೀಟ್ ಕೊಡಿಸೋ ಜವಾಬ್ದಾರಿ ನಮ್ದಿರ್ತದೆ. ಸೊ ಪ್ರತಿಯೊಂದು ವಿಚಾರದಲ್ಲೂ ನಾವು ಒಳ್ಳೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಒಳ್ಳೆ ಡಿಸಿಪ್ಲಿನ್ ಇದೆ, ವೆಲ್ ಕ್ವಾಲಿಫೈಡ್ ಲೆಕ್ಚರರ್ಸ್ ಇದ್ದಾರೆ. ಅದೇ ಥರ ಬಂದಾಗ ಒಳ್ಳೆ ಎನ್ವೈರನ್ಮೆಂಟ್ ಇದೆ ನಮ್ಮ ಕಾಲೇಜಲ್ಲಿ. ಸೊ ಪ್ರತಿಯೊಬ್ಬರಿಗೂ ಅಷ್ಟೇ, ನಮ್ಮ ಕಾಲೇಜಲ್ಲಿ ಎಲ್ಲರೂ ಜಾಯಿನ್ ಮಾಡಿ, ನಿಮಗೆಲ್ಲ ಒಳ್ಳೇದಾಗುತ್ತೆ ಅಂತ ಇಷ್ಟಪಡ್ತೀನಿ.
ಮಾಲಾ ಅಂತ, ಕನ್ನಡ ಉಪನ್ಯಾಸಕರು, ವಿಸ್ಡಮ್ ಅಕಾಡೆಮಿ ಪಿ ಯು ಕಾಲೇಜಲ್ಲಿ. ಇಂದು ಸಿ ಇ ಟಿ ರಿಸಲ್ಟ್ಸ್ ಅಂತಕ್ಕಂಥದ್ದು ಬಂದಿದೆ. ಇಡೀ ಡಿಸ್ಟಿಕ್ಗೇನೆ ನಮ್ಮ ವಿದ್ಯಾರ್ಥಿಗಳು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡು ಒಳ್ಳೆ ಫಲಿತಾಂಶವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ಒಂದು ಪ್ರಾಂಶುಪಾಲರಿಗೆ ಹಾಗೆಯೇ ಈ ಒಂದು ವಿಸ್ಡಮ್ ಅಕಾಡೆಮಿಗೆ, ಆ ಎಲ್ಲ ಮಕ್ಕಳಿಗೂ ಕೂಡ ಕೃತಜ್ಞತೆಯನ್ನು ಹಾಗೆಯೇ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ಹರ್ಷ ಅಂತಕ್ಕಂಥ ವಿದ್ಯಾರ್ಥಿ, ತೇಜಸ್ವಿನಿ, ಹೀಗೆ ಅನೇಕ ಮಂದಿ ವಿದ್ಯಾರ್ಥಿಗಳು ಕೂಡ ಒಳ್ಳೆ ಫಲಿತಾಂಶವನ್ನು ತಂದುಕೊಟ್ಟು ನಮ್ಮ ಒಂದು ವಿಸ್ಡಮ್ ಅಕಾಡೆಮಿಯ ಕೀರ್ತಿ ಪತಾಕೆಯನ್ನು ಇಡೀ ಜಿಲ್ಲದ ಜಿಲ್ಲೆಯಾದ್ಯಂತ ಪ್ರಕಟಿಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.